Dr Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು collagen. Collagen ಅಂದರೆ ಏನು? Collagen ಅಂದರೆ ಒಂದು ಲಾಂಗ್ ಚೈನ್ ಅಮಿನೋ ಆ್ಯಸಿಡ್. ಅದೊಂದು ಪ್ರೋಟೀನು. ಈ ಪ್ರೋಟೀನ್ ಯಾವುದರಿಂದ ಮಾಡಲ್ಪಟ್ಟಿರುತ್ತಪ್ಪ ಅಂತಂದರೆ ಅಮಿನೋ ಆ್ಯಸಿಡ್ಸ್ಗಳಾದ ಒಂದು ಪ್ರೊಲೈನ್, ಗ್ಲೈಸಿನ್, ಹೈಡ್ರಾಕ್ಸಿ ಪ್ರೊಲೈನಿಂದ ಮಾಡಲ್ಪಟ್ಟಿರುತ್ತೆ. ಈ collagen ನಮ್ಮ ದೇಹಕ್ಕೆ ಏನೆಲ್ಲ ಮಾಡುತ್ತಪ್ಪ ಅಂತಂದರೆ ಸ್ಕಿನ್ನು, ಹೇರು, ಆಮೇಲೆ ಉಗುರು, ಆಮೇಲೆ ಒಂದು ಜಾಯಿಂಟು, ಇವುಗಳೆಲ್ಲ ಸರಿಯಾಗಿ ಇರಬೇಕಪ್ಪ ಅಂದರೆ ನಮ್ಮಲ್ಲಿ collagen ಅನ್ನೋದು ಇರಲೇಬೇಕು. ಒಂದು ವೇಳೆ ಇವುಗಳೆಲ್ಲ ಒಂದು ಸರಿಯಾದ ರೀತಿಯಲ್ಲಿ ಇರಲಿಕ್ಕೆ collagen ತುಂಬ ಇಂಪಾರ್ಟೆಂಟು. ಆಮೇಲೆ ಇದೇ ಅಲ್ಲದೆ ಒಂದು ಬೇರೆ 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 ಇದಕ್ಕೂ collagen ಅನ್ನೋದು ತುಂಬ ಇಂಪಾರ್ಟೆಂಟು. ಗಟ್ ಹೆಲ್ತಿಗಾಗಿರ್ಬೋದು, ಇಲ್ಲಪ್ಪ ಅಂದರೆ ಲಿವರ್ ಹೆಲ್ತಿಗಾಗಿರ್ಬೋದು, ಇವುಗಳಿಗೆ collagen ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ಇದು collagen ಕಮ್ಮಿ ಆಯ್ತಪ್ಪ ಅಂದರೆ ಏನೆಲ್ಲ ಆಗುತ್ತೆ ನಮಗೆ? Collagen ಕಮ್ಮಿ ಆಯ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ ಸ್ಕಿನ್ನು ಏನಾಗುತ್ತಪ್ಪ ಅಂತಂದರೆ ಒಂದು 30ರಲ್ಲೇ 40ರ ಥರ ಕಾಣಿಸ್ತಾರೆ, ಸ್ವಲ್ಪ ಏಜ್ ಆದವ್ರ ಥರ ಸುಕ್ಕು ಬರೋದು, ಆಮೇಲೆ ಸ್ಕಿನ್ನಲ್ಲಿ ಒಂದು ಮಾರ್ಕ್ಸ್ ಬರೋದಾಗಲಿ, ವಯಸ್ಸಾದವ್ರ ಥರ ಕಾಣ್ತಾರೆ. ಆಮೇಲೆ ಒಂದು ನೇಲ್ಸ್ ಏನಿರುತ್ತೆ, ಬ್ರಿಟಲ್ ನೇಲ್ಸ್ ಅಂದರೆ ಈಸಿಯಾಗಿ ಮುರಿಬೋದು, ಆ ಥರ ಇರ್ತವೆ ನೇಲ್ಸ್, ಕೈಯಿಂದಲೇ ಮುರಿತಾ ಇರ್ತಾರೆ ಒಬ್ಬೊಬ್ಬರು, ಆ ಥರ ಇರ್ತವೆ. ಆಮೇಲೆ ಕೂದಲು ಬೇಗ ಉದುರ್ಬೋದು, ಒಂದು ಸ್ಟ್ರೆಂಥನ್ ಆಗಿರಲ್ಲ. ಇದೊಂದು ಪ್ರೋಟೀನ್ ಅಲ್ವಾ collagen ಅನ್ನೋದು, ಹಾಗಾಗಿ ಸ್ಟ್ರೆಂಥನ್ ಆಗಿರಲ್ಲ. ಆಮೇಲೆ ಈ ಜಾಯಿಂಟ್ ಪೇನು ಜಾಸ್ತಿ ಮತ್ತು ಒಂದು ಅರ್ಲಿ ಏಜಲ್ಲಿ ಬರ್ಬೋದು. ಕಾಮನ್ ಆಗಿ ಒಂದು ವಯಸ್ಸಾದವರಿಗೆ ಬರೋದು ಕಾಮನ್ ಅನ್ಬೋದು, ಅರ್ಲಿ ಏಜ್ ಅವರಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬೋದು collagen ಕಮ್ಮಿ ಆಯ್ತಪ್ಪ ಅಂತಂದರೆ. ಆಮೇಲೆ ಅದ್ರ ಜೊತೆಗೆ ಈ collagen ಹೇಗಿರುತ್ತಪ್ಪ ಅಂತಂದರೆ ಒಂದು 20 ವಯಸ್ಸು ಆಗುವವರೆಗೂ ಚೆನ್ನಾಗಿರುತ್ತೆ collagen. ಅದಕ್ಕೆ ನೋಡಿ, 20 ವಯಸ್ಸಿನಲ್ಲಿ ಒಂದು ಯುವಕರು ಯುವತಿಯರು ಚೆನ್ನಾಗಿ ತುಂಬ ಸುಂದರವಾಗಿ ಕಾಣ್ತಾ ಇರ್ತಾರೆ. ಅದೇ ವಯಸ್ಸಾಗ್ತಾ ವಯಸ್ಸಾಗ್ತಾ ಏನಾಗುತ್ತಪ್ಪ ಅಂದ್ರೆ, ವಯಸ್ಸಾಗ್ತಾ ಅಂದರೆ 20ರಿಂದನೇ ಸ್ಟಾರ್ಟ್ ಆಗುತ್ತೆ ಇದು ಕಮ್ಮಿ ಆಗಲಿಕ್ಕೆ. ವರ್ಷಕ್ಕೆ ಒಂದೊಂದು ಪರ್ಸೆಂಟೇಜ್ ಥರ ಕಮ್ಮಿ ಆಗ್ತಾ ಹೋಗುತ್ತೆ ಇದು. ಆಮೇಲೆ ಇದು ಕಮ್ಮಿ ಆಗ್ತಾ ಹೋಗುತ್ತೆ ಅಂದರೆ ಒಂದು ಉದಾಹರಣೆ ಏನಪ್ಪ ಅಂತಂದ್ರೆ ನೋಡಿ, ಈಗ ವಯಸ್ಸಿದ್ದವರಿಗೆ ಸ್ಕಿನ್ ನಾವು ಎಳೆದು ಬಿಡಿ, ಅದು ಬೇಗ ಬೇಗ ಸೇರ್ಕೊಳ್ಳುತ್ತೆ. ಅದೇ ವಯಸ್ಸಾದವರಿಗೆ ನಾವು ಸ್ಕಿನ್ನನ್ನು ಎಳೆದ್ರೆ ಅದು ಮೆಲ್ಲಗೆ ಟೈಮ್ ತಗೊಳುತ್ತೆ ಆ ಸ್ಕಿನ್ನು ಸರಿಯಾಗಲಿಕ್ಕೆ. ಅಂದರೆ ಅದು collagen ಚೆನ್ನಾಗಿತ್ತಪ್ಪ ಅಂದರೆ ಒಂದು ಸ್ಕಿನ್ ಟೈಟ್ನಿಂಗ್ ಆಗಿರ್ಬೋದು, ಸ್ಕಿನ್ ಸ್ಟ್ರಕ್ಚರ್ ಆಗಿರ್ಬೋದು, ಸ್ಕಿನ್ ಸ್ಟ್ರಕ್ಚರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ಈ collagen ಏನಪ್ಪ ಅಂದರೆ, collagen ಕಮ್ಮಿ ಆಯ್ತಪ್ಪ ಅಂದರೆ ಈ ಜಾಯಿಂಟ್ಸ್ ಪೇನ್ ಕಾಣಿಸ್ಕೊಳ್ಬೋದು ಬೇಗ, ಒಂದು ಲಿಗಾಮೆಂಟ್ ಟಿಯರ್ ಅನ್ಬೋದು. ಈ ಥರದ್ದೆಲ್ಲ collagen ಕಮ್ಮಿ ಆಯ್ತಪ್ಪ ಅಂತಂದರೆ ಆಗ್ತಾ ಇರ್ತವೆ ಕಾಮನ್ ಆಗಿ. ಆಮೇಲೆ ಕೊಲ್ಯಾಜಿನಲ್ಲಿ ಟೈಪ್ಸ್ಗಳಿದ್ದಾವೆ ಕಾಮನ್ ಆಗಿ, ಅವುಗಳನ್ನು ನೋಡೋಣ.
ಕಾಮನ್ ಆಗಿ ಕೊಲ್ಯಾಜಿನ್ನು ಮೇನ್ ಆಗಿ 5 ಟೈಪ್ಸ್. ಅದರಲ್ಲಿ ಒಂದನೇ ಟೈಪ್ ಇರುವಂಥ ಕೊಲ್ಯಾಜಿನ್ ಏನಿದೆಯಲ್ಲ, ಅದು ಸ್ಕಿನ್ನಿನ ಒಂದು ಎಲಾಸ್ಟಿಸಿಟಿನ ಚೆನ್ನಾಗಿ ಮಾಡಲಿಕ್ಕೆ ಅದು ಏನು ಮಾಡುತ್ತೆ, ಕೆಲಸ ಮಾಡುತ್ತೆ. ಆಮೇಲೆ ಬೋನ್ ಸ್ಟ್ರೆಂಥನ್ ಮಾಡುತ್ತೆ. ಬೋನ್ ಸ್ಟ್ರೆಂಥನ್ ಜೊತೆಗೆ ಅದು ಟೆಂಡಾನ್ಸ್ ಡ್ಯೂರೇಬಿಲಿಟಿ, ಅಂದರೆ ಈ ಒಂದು ಟೆಂಡಾನ್ಸಿನ ಏನು ಒಂದು ಕೆಲಸ ಇರುತ್ತಲ್ಲ, ಅದನ್ನು ಸ್ಟ್ರೆಂಥನ್ ಮಾಡುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಆಮೇಲೆ ಈ ಒಂದು ಕೊಲ್ಯಾಜಿನ್, ಫಸ್ಟ್ ಈ ಕೊಲ್ಯಾಜಿನ್ ಏನಿದೆಯಲ್ಲ, ಇದು 90% ಮೇಡಪ್ ಆಫ್ ಕಾಮನ್ ಆಗಿ ದೇಹದಲ್ಲಿ ಚರ್ಮ ಮತ್ತು ಉಗುರುಗಳು ಮತ್ತು ಕೂದಲುಗಳು ಇವು ಇದರಿಂದ ಆಗುತ್ತೆ ಅಂತ ಹೇಳ್ಬೋದು, ಈ ಕೊಲ್ಯಾಜಿನಿಂದ ಆಗುತ್ತೆ ಅಂತ ಹೇಳ್ಬೋದು. ಈ ಎರಡನೇ ಟೈಪ್ ಆಫ್ ಕೊಲ್ಯಾಜಿನ್ ಇದೆಯಲ್ಲ, ಅದು ಏನಪ್ಪ ಅಂತಂದರೆ ಕಾಮನ್ ಆಗಿ ಜಾಯಿಂಟಿಗೆ ತುಂಬ ಒಳ್ಳೇದಂತ ಹೇಳ್ಬೋದು. ಯಾವ ಥರ ಅಂತಂದರೆ ಅಲ್ಲಿರುವಂಥ ಕಾರ್ಟಿಲೇಜು, ಟೆಂಡಾನ್ಸು, ಲಿಗಾಮೆಂಟ್ಸು, ಬೋನ್ಸು, ಆ ಒಂದು ಟೋಟಲ್ ಈ ಜಾಯಿಂಟಿನ ಹೆಲ್ತ್ ಚೆನ್ನಾಗಿಡ್ಬೇಕಪ್ಪ ಅಂದರೆ ಎರಡನೇ ಕೊಲ್ಯಾಜಿನ್ ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಈ ಮೂರನೇ ಕೊಲ್ಯಾಜಿನ್ ಏನಿದೆಯಲ್ಲ, ಈ ಥರ್ಡ್ ಟೈಪ್ ಆಫ್ ಕೊಲ್ಯಾಜಿನ್ ಏನು ಮಾಡುತ್ತಪ್ಪ ಅಂತಂದರೆ ಇದು ಸ್ಕಿನ್ನಿಗೆ ತುಂಬ ಒಳ್ಳೆಯದು ಮತ್ತು ಅದ್ರ ಜೊತೆಗೆ ಗಟ್ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದಂತ ಹೇಳ್ಬೋದು. ಆಮೇಲೆ ಕಾರ್ಡಿಯೋವ್ಯಾಸ್ಕುಲರ್ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದಂತ ಹೇಳ್ಬೋದು ಈ ಮೂರನೇ ಒಂದು ಕೊಲ್ಯಾಜಿನ್. ಈ ನಾಲ್ಕನೇ ಕೊಲ್ಯಾಜಿನ್ ಏನಿದೆಯಲ್ಲ, ಅದು ಯಾವ ಥರಪ್ಪ ಅಂತಂದರೆ ಕಾಮನ್ ಆಗಿ ಒಂದು ಟಿಶ್ಯೂ ರಿಪೇರಿಗೆ ಮೇನ್ ಆಗಿ ನಾಲ್ಕನೇ ಕೊಲಾಜಿನ್ನು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಐದನೇ ಕೊಲಾಜಿನ್ ಏನಿದೆಯಲ್ಲ, ಅದು ಯಾವ ಥರಪ್ಪ ಅಂತಂತಂದರೆ ಟಿಶ್ಯೂಗಳಿಗೆ, ಆರ್ಗನ್ಸ್ಗಳಿಗೆ ಮತ್ತು ಕಣ್ಣುಗಳಿಗೆ, ಸ್ಕಿನ್ನು ಈ ಹೆಲ್ತ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು ಈ ಒಂದು ಐದನೇ ಕೊಲಾಜಿನ್. ಆಮೇಲೆ ಈ ಐದು ಥರ ಕೊಲಾಜಿನ್ಗಳಿದ್ದಾವಲ್ಲ, ಅದು ಈ ಒಂದು ಮೂರು ಫಾರ್ಮೆಟ್ಗಳಲ್ಲಿ ಸಿಗುತ್ತೆ ಕಾಮನ್ ಆಗಿ. ಯಾವ ಫಾರ್ಮಲ್ಲಪ್ಪ ಅಂತಂದರೆ ಹೈಡ್ರೋಲೈಸ್ಡ್ ಕೊಲಾಜಿನ್ ಅಂತ, ಜೆಲಾಟಿನ್ ಕೊಲಾಜಿನ್ ಅಂತ, ಆಮೇಲೆ ರಾ ಕೊಲಾಜಿನ್ ಅಂತ. ಈ ಒಂದು ಹೈಡ್ರೋಲೈಸ್ಡ್ ಕೊಲಾಜಿನ್ ಏನಿದೆಯಲ್ಲ, ಅದು ಯಾವ ಥರಪ್ಪ ಅಂತಂದರೆ ಅದು ಈ ಕೊಲಾಜಿನ್ ಬ್ರೇಕ್ ಡೌನ್ ಆಗಿ ಒಂದು ಅಮಿನೋ ಆ್ಯಸಿಡ್ ಆಗಿ ಇರುತ್ತೆ. ಆಮೇಲೆ ಈ ಜೆಲಾಟಿನ್ ಏನಿದೆಯಲ್ಲ, ಪೂರ್ತಿಯಾಗಿ ಈ ಕೊಲಾಜಿನ್ ಬ್ರೇಕ್ ಡೌನ್ ಆಗಲ್ಲ, ಪಾರ್ಷಿಯಲ್ ಬ್ರೇಕ್ ಡೌನ್ ಆಗಿ ಅಮಿನೋ ಆ್ಯಸಿಡ್ಸ್ ಆಗಿ ಇರುತ್ತೆ. ಅದೇ ಥರ ಈ ರಾ ಕೊಲಾಜಿನ್ ಏನಿದೆಯಲ್ಲ, ಅದು ಬ್ರೇಕ್ ಡೌನೇ ಆಗಲ್ಲ ಕಾಮನ್ ಆಗಿ, ಅದೇ ಒಂದು ರಾ ಫಾರ್ಮೆಟಲ್ಲೇ ಇರುತ್ತಂತ ಹೇಳ್ಬೋದು. ಕೊಲಾಜಿನ್ನ ಹೆಲ್ತ್ ಬೆನಿಫಿಟ್ಸ್ ಏನಂತ ನೋಡೋಣ. ಕೊಲಾಜಿನ್ ಹೆಲ್ತ್ ಬೆನಿಫಿಟ್ಸ್ ಮೇನ್ ಆಗ್ಯಪ್ಪ ಅಂದರೆ ಸ್ಕಿನ್ ಅಂತ ಹೇಳ್ಬೋದು. ಮೊದಲನೇದಾಗಿ ಸ್ಕಿನ್ನು ಯಾವ ಥರ ಇರುತ್ತಪ್ಪ ಅಂತಂದರೆ ನೋಡಿ, ವಯಸ್ಸಿನಲ್ಲಿ ಸ್ಕಿನ್ನು ಒಂದು ಎಲಾಸ್ಟಿಸಿಟಿ ಚೆನ್ನಾಗಿರುತ್ತೆ. ವಯಸ್ಸು ಆಗ್ತಾ ಆಗ್ತಾ ಅದರ ಒಂದು ಎಲಾಸ್ಟಿಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಸ್ಕಿನ್ ಸ್ಟ್ರಕ್ಚರ್ ಆಗಿರಲಿ, ಸ್ಕಿನ್ ಒಂದು skin health ಆಗಿರಲಿ, ಅದೆಲ್ಲ ಹಾಳಾಗ್ತಾ ಹೋಗುತ್ತೆ. ಯಾವಾಗ ಕೊಲಾಜಿನ್ ಚೆನ್ನಾಗಿರುತ್ತೆ, ಸ್ಕಿನ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮೇನಾಗಿ ಸ್ಕಿನ್ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಈ ಕೊಲಾಜಿನ್ ಅಂತ ಹೇಳ್ಬೋದು. ಅಂದರೆ ಕಾಮನ್ ಆಗಿ ವಯಸ್ಸಾದವರು ಕೂಡ ಕೊಲಾಜಿನ್ ಸರಿ ಇತ್ತಪ್ಪ ಅಂದರೆ ಸ್ವಲ್ಪ ಒಂದು 50 ಆದವರು ಕೂಡ ಒಂದು 40ರ ಥರ ಕಾಣ್ಬೋದು. ಇಲ್ಲ ಇನ್ನೂ ಚೆನ್ನಾಗಿತ್ತಪ್ಪ ಅಂದರೆ 50 ಆದವರು ಒಂದು 35ರ ಥರನೂ ಕಾಣ್ಬೋದು. ಆ ಥರ ಕೊಲಾಜಿನ್ ಸರಿಯಾದ ಮಟ್ಟದಲ್ಲಿ ಇತ್ತಪ್ಪ ಅಂತಂದರೆ ಸ್ಕಿನ್ ಕೂಡ ಒಂದು ಯಂಗ್ ಲುಕ್ ಆಗಿರುತ್ತಂತ ಹೇಳ್ಬೋದು. ಆಮೇಲೆ ಎರಡನೇದು ಏನಪ್ಪ ಅಂತಂತಂದರೆ ಮೇನಾಗಿ ಒಂದು ಗಟ್ ಹೆಲ್ತ್ಗೆ ತುಂಬ ಒಳ್ಳೆಯದು ಈ ಕೊಲಾಜಿನು. ಅಂದರೆ ಒಂದೊಂದ್ಸಲ ಲೀಕಿ ಗಟ್ ಅಂತ ಇರ್ತವೆ. ಒಂದು ಲೀಕಿ ಗಟ್ಟು ಇರುವಂಥದ್ದು ಏನಿರುತ್ತಲ್ಲ, ಅದನ್ನು ಸರಿ ಮಾಡ್ಕೊಳ್ಳುತ್ತೆ ಇದು. ಆ ಒಂದು ಡೈಜೆಸ್ಟಿವ್ ಟ್ರ್ಯಾಕಲ್ಲಿ ಏನಾದರೂ ಸೆಲ್ಸ್ ರಿಪೇರಿ ಇತ್ತಪ್ಪ ಅಂದ್ರೆ ಅದು ರಿಪೇರಿ ಮಾಡಿ ಆ ಗಟ್ ಹೆಲ್ತನ್ನ ಸರಿ ಮಾಡೋದ್ರ ಜೊತೆಗೆ ಡೈಜೆಸ್ಟಿವ್ ಟ್ರ್ಯಾಕಲ್ಲಿರುವಂಥ ಸೆಲ್ಸ್ ರಿಪೇರಿ ಮಾಡೋದ್ರ ಜೊತೆಗೆ ರೀಸ್ಟೋರ್ ಮಾಡೋದ್ರ ಜೊತೆಗೆ ಒಳ್ಳೆ ರೀತಿಯಿಂದ ಗಟ್ ಹೆಲ್ತ್ಗೆ ತುಂಬ ಹೆಲ್ಪ್ ಮಾಡುತ್ತಂತ ಹೇಳ್ಬೋದು ಕಾಮನ್ ಆಗಿ. ಆಮೇಲೆ ಇನ್ನೊಂದು ಮೇನಪ್ಪ ಅಂದರೆ ಒಂದು ಜಾಯಿಂಟ್ ಆಗಲಿ ಬೋನ್ ಹೆಲ್ತ್ಗೆ ತುಂಬ ಒಳ್ಳೆಯದು ಈ ಒಂದು ಕೊಲಾಜಿನ್. ಜಾಯಿಂಟಪ್ಪ ಅಂತಂದರೆ ಒಂದು ಸ್ಟೆಬಿಲಿಟಿ, ಅದು ಶಕ್ತಿಯುತವಾಗಿರುತ್ತೆ. ಬೋನ್ ಆಗಲಿ, ಒಂದು ಕಾರ್ಟಿಲೇಜ್ ಆಗಲಿ, ಲಿಗಮೆಂಟ್ ಆಗಲಿ, ಇವುಗಳೆಲ್ಲ ಶಕ್ತಿಯುತವಾಗಿರಲಿಕ್ಕೆ ಮತ್ತು ಕೈಕಾಲು ನೋವುಗಳು ಈ ಬೇಗ ಬರಲಾರ್ದಂಗೆ ನೋಡ್ಕೊಳ್ಳೋದೇ collagen ಪ್ರೋಟೀನ್. ಆ collagen ಚೆನ್ನಾಗಿತ್ತಪ್ಪ ಅಂದರೆ ಕೈಕಾಲು ನೋವುಗಳು ಕೂಡ ಕಾಮನ್ ಆಗಿ ಬೇಗ ಬರಲ್ಲ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಇನ್ನೊಂದು ಹೆಲ್ಪ್, ಇನ್ನೊಂದು ಫಂಕ್ಷನ್ ಏನಪ್ಪ ಅಂದರೆ ಲಿವರ್ನು ಕೂಡ, ಲಿವರ್ಗೆ ಏನು ಮಾಡತ್ತಪ್ಪ ಅಂದರೆ ಈ ಕೊಲಾಜಿನ್ ಒಂದು ಡಿಟಾಕ್ಸ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತಂತ ಹೇಳ್ಬೋದು ಲಿವರ್ಗೆ. ಆಮೇಲೆ ಹೊರಗಡೆಯಿಂದ ಬರುವಂಥ ಫಾರಿನ್ ಏನೊಂದು ಮಟೀರಿಯಲ್, ಫಾರಿನ್ ಮೆಟೀರಿಯಲ್ ಏನಿರುತ್ತಲ್ಲ ಅದನ್ನು ಇದು ಒಂದು ಡಿಟಾಕ್ಸ್ ಮಾಡಲಿಕ್ಕೆ, ಲಿವರ್ ಡಿಟಾಕ್ಸ್ ಮಾಡಲಿಕ್ಕೆ ಕೊಲಾಜಿನ್ ಬೇಕೇ ಬೇಕು ಅಂತ ಹೇಳ್ಬೋದು. ಆಮೇಲೆ ಕೊಲಾಜಿನ್ ಚೆನ್ನಾಗಿತ್ತಪ್ಪ ಅಂದ್ರೆ ಬೂಸ್ಟ್ ಇಮ್ಯುನಿಟಿ. ಸರಿಯಾಗಿ ಕೊಲಾಜಿನ್ ನಮ್ಮಲ್ಲಿ ಸರಿಯಾದ ಪ್ರಮಾಣದಲ್ಲಿ ಇತ್ತಪ್ಪ ಅಂದರೆ ನಮ್ಮ ಒಂದು ಏನು ಮೆಟಬಾಲಿಸಮ್ ಪ್ರೊಸೆಸ್ ಏನಿದೆಯಲ್ಲ ಅದು ಬೂಸ್ಟ್ ಆಗುತ್ತೆ. ಅದ್ರ ಜೊತೆಗೆ ಹೆಚ್ಚು ಫ್ಯಾಟು ಬರ್ನ್ ಆಗುತ್ತೆ. ಆಮೇಲೆ ಅದ್ರ ಥರನೇ ಈ ಒಂದು ಬ್ರೈನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಗ್ಲೈಸಿನ್ ಇರೋದ್ರಿಂದ ನಮ್ಮ ಬ್ರೈನ್ ಹೆಲ್ತು ಒಂದು ಗ್ಲೈಸಿನ್ ಏನು ಗ್ಲೈಸಿನ್ ಕೊಲಾಜಿನ್ನಲ್ಲಿ ಇರುವಂಥ ಒಂದು ಅಮೈನೋ ಆಸಿಡ್ ಏನಿದೆ ಗ್ಲೈಸಿನ್ ಇರೋದ್ರಿಂದ ಬ್ರೈನ್ ಹೆಲ್ತ್ ಚೆನ್ನಾಗಿರುತ್ತೆ. ಯಾವ ಥರಪ್ಪ ಅಂದರೆ ರೀಕಾಲ್ ಮಾಡೋದಾಗಿರ್ಬೋದು, ಮೆಮೊರಿ ಆಗಿರ್ಬೋದು, ಒಂದು ಶಾರ್ಪ್ನೆಸ್ ಆಗಿರ್ಬೋದು, ಬ್ರೈನಿಗೆ ಒಂದು ಗ್ಲೈಸಿನ್ ಕೊಡಲಿಕ್ಕೆ ಹೆಲ್ಪ್ ಮಾಡುತ್ತಂತ ಹೇಳ್ಬೋದು. ಹಾಗಾಗಿ ಬ್ರೈನ್ ಹೆಲ್ತ್ಗೆ ಕೊಲಾಜಿನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ನಿದ್ದೆ ಮಾಡಲಿಕ್ಕೂ ಕೂಡ ಕೊಲಾಜಿನ್ ಬೇಕಾಗುತ್ತೆ. ಯಾವ ಥರಪ್ಪ ಅಂದರೆ ನಮ್ಮ ಮೈಂಡ್ನ ಒಂದು ಈ ನ್ಯೂರೋ ಟ್ರಾನ್ಸ್ಮಿಟರ್ ಏನಿದೆಯಲ್ಲ ಅವುಗಳ ಒಂದು ಸಂವಹನಕ್ಕೆ ಮತ್ತು ಈ ನಮ್ಮ ಮೈಂಡ್ ಏನಿದೆಯಲ್ಲ ಈ ಮೈಂಡಿಗೆ ಕಾಮ್ನೆಸ್ ಕೊಟ್ಟು ಸ್ಟ್ರೇನ್ ಒಂದು ಸ್ಟ್ರೆಸ್ ಏನಾರು ಇತ್ತಪ್ಪ ಅಂದರೆ ಕಾಮ್ ಮಾಡುತ್ತೆ. ಯಾವುದಪ್ಪ ಅಂದರೆ ಅದೇ ಗ್ಲೈಸಿನ್. ಆ ಗ್ಲೈಸಿನ್ ಒಂದು ಕಾಮ್ನೆಸ್ ಕೊಟ್ಟು ನಮಗೆ ನಿದ್ದೆ ಥರ ಮಾಡೋ ಥರ ಆಗಲಿ, ಮೂಡ್ ಚೆನ್ನಾಗಿರೋ ಥರ ಆಗಲಿ ಮಾಡುತ್ತಂತ ಹೇಳ್ಬೋದು. ಆಮೇಲೆ ಈ ಗ್ಲೈಸಿನ್ ಇರೋದ್ರಿಂದ ಮೇನಾಗಿ ಒಂದು ಆ್ಯಂಟಿ ಇನ್ಫ್ಲಮೇಟ್ರಿ ಒಂದು ಫ್ಯಾಕ್ಟ್ರಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇನ್ಫ್ಲಮೇಷನ್ಸ್ಗಳು ಬೇಗ ಆಗಲಿಕ್ಕಿಲ್ಲ ಒಂದು ಕೊಲಾಜಿನ್ ಸರಿಯಾದ ಮಟ್ಟದಲ್ಲಿ ಇತ್ತಪ್ಪ ಅಂತಂದರೆ. ಆಮೇಲೆ ಒಂದು ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿನೂ ಕೆಲಸ ಮಾಡುತ್ತೆ ಒಂದು ಗ್ಲೈಸಿನ್. ಗ್ಲೈಸಿನ್ ಯಾವ ಥರ ಇರುತ್ತಪ್ಪ ಅಂದರೆ ಒಂದು ನಮಗೆ ಒಂದು ಏನು ಒಂದು ಸ್ಟ್ರೆಸ್ ಏನಿರುತ್ತಲ್ಲ, ನಮ್ಮ ಒಂದು ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಮ್ಮಿ ಮಾಡಿ ಒಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಥರನೂ ಕೆಲಸ ಮಾಡುತ್ತೆ ಈ ಒಂದು ಕೊಲ್ಯಾಜಿನ್. ಇಷ್ಟೆಲ್ಲ ಕೆಲಸಗಳು ಕೊಲ್ಯಾಜಿನ್ನಿಂದಿದೆ. ಕಾಮನ್ ಆಗಿ ಒಂದು ಯಾವ್ಯಾವಪ್ಪ ಅಂದರೆ ಸ್ಕಿನ್ ಹೆಲ್ತ್ ಆಗಿರ್ಬೋದು, ಬೋನ್ ಹೆಲ್ತ್ ಆಗಿರ್ಬೋದು, ಬ್ರೈನ್ ಹೆಲ್ತ್ ಆಗಿರ್ಬೋದು, ಲಿವರ್ ಹೆಲ್ತ್ ಆಗಿರ್ಬೋದು, ಗಟ್ ಹೆಲ್ತ್ ಆಗಿರ್ಬೋದು, ಆಮೇಲೆ ಅದ್ರ ಜೊತೆಗೆ ಐ ಆಗಿರ್ಬೋದು, ಆಮೇಲೆ ಒಂದು ಉಗುರುಗಳಾಗಿರ್ಬೋದು, ಆಮೇಲೆ ಕೂದಲುಗಳಾಗಿರ್ಬೋದು, ಇದರ ಎಲ್ಲ ಹೆಲ್ತ್ಗೂ ಒಂದು ಕೊಲಾಜಿನ್ ಅನ್ನೋದು ಪ್ರಮುಖ ಪಾತ್ರ ವಹಿಸುತ್ತಂತ ಹೇಳ್ಬೋದು. ಕಾಮನ್ ಆಗಿ ನಮ್ಮ ದೇಹದಲ್ಲಿ ಕೊಲಾಜಿನ್ನ ನ್ಯಾಚುರಲ್ ಆಗಿ ನಾವು ಯಾವ ಥರ ಹೆಚ್ಚಿಸ್ಕೊಳ್ಬೇಕಪ್ಪ ಅಂತಂದರೆ, ಒಂದಿಷ್ಟು ನ್ಯೂಟ್ರಿಯೆಂಟ್ಸು ಜೊತೆಗೆ ನಾವು ಫುಡ್ನ ತಗೊಂಡಾಗ ಅದು ನ್ಯಾಚುರಲ್ ಆಗಿ ಕೊಲಾಜಿನ್ನ ಹೆಚ್ಚು ಮಾಡುತ್ತೆ. ಹೆಚ್ಚು ಮಾಡೋದ್ರ ಜೊತೆಗೆ ಪ್ರೊಡಕ್ಷನ್ನು ಹೆಚ್ಚಾಗುತ್ತೆ ಮತ್ತು ಫಂಕ್ಷನ್ನಲ್ಲಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಕೊಲಾಜಿನ್ ಅಂತ ಹೇಳ್ಬೋದು. ಕಾಮನ್ ಆಗಿ ಮೊದಲನೇದಾಗಿ ನೋಡೋದಾದರೆ ವಿಟಾಮಿನ್ ಸಿ. ವಿಟಾಮಿನ್ ಸಿ ಏನು ಮಾಡುತ್ತಪ್ಪ ಅಂದರೆ ಈ ಪ್ರೋಲಿನ್ ಏನಿದೆಯಲ್ಲ ಅದನ್ನು ಏನು ಮಾಡುತ್ತೆ, ಕನ್ವರ್ಟ್ ಮಾಡುತ್ತೆ, ಹೈಡ್ರಾಕ್ಸಿ ಪ್ರೋಲಿನ್ ಆಗಿ ಕನ್ವರ್ಟ್ ಮಾಡುತ್ತೆ. ಅದು ಮೇನು ಎಸೆನ್ಷಿಯಲ್ ಅಮಿನೋ ಆ್ಯಸಿಡ್. ಈ ಒಂದು ಕನ್ವರ್ಟ್ ಆದಾಗ ಏನಾಗುತ್ತಂದರೆ ಒಂದು ಕೊಲಾಜಿನ್ ಪ್ರೊಡಕ್ಷನ್ನು ಜಾಸ್ತಿ ಆಗುತ್ತೆ, ಆಮೇಲೆ ಕೊಲಾಜಿನ್ ಕೆಲಸ ಕೂಡ ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಹೆಚ್ಚೆಚ್ಚು ವಿಟಾಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಂಡಾಗ ಕೊಲಾಜಿನ್ನು ಜಾಸ್ತಿಯಾಗಿ ಪ್ರೊಡಕ್ಷನ್ ಆಗುತ್ತೆ ಮತ್ತು ಅದರ ಕೆಲಸ ಕೂಡ ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾದರೆ ವಿಟಾಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳು ಯಾವ್ಯಾವಪ್ಪ ಅಂತಂದು ನೋಡಿದಾಗ ಹುಳಿ ಹಣ್ಣುಗಳು ಅಂತ ಹೇಳ್ಬೋದು. ಯಾವುದಪ್ಪ ಅಂದ್ರೆ ಆರೆಂಜು, ಇಲ್ಲಾಂದರೆ ಒಂದು ಆಮ್ಲ ಅಂದರೆ ನೆಲ್ಲಿಕಾಯಿ, ಇಲ್ಲಪ್ಪ ಅಂದರೆ ನಿಂಬೆಹಣ್ಣು, ಆಮೇಲೆ ಸ್ಟ್ರಾಬೆರಿ, ಆಮೇಲೆ ಬೆಲ್ ಪೆಪ್ಪರ್ ಅಂದರೆ ಈ ದೊಡ್ಡ ಮೆಣಸಿನ್ಕಾಯಿ ಅಂತಾರಲ್ಲ, ಈ ಥರವೆಲ್ಲ ವಿಟಾಮಿನ್ ಸಿ ಆಹಾರ ಪದಾರ್ಥಗಳು ಜಾಸ್ತಿ ತೊಗೊಂಡಾಗ ಕೊಲಾಜಿನ್ನು ಸರಿಯಾಗಿ ಪ್ರೊಡಕ್ಷನ್ ಆಗುತ್ತೆ ಮತ್ತು ಫಂಕ್ಷನ್ ಕೂಡ ಚೆನ್ನಾಗಿ ಮಾಡುತ್ತಂತ ಹೇಳ್ಬೋದು. ನೋಡೋದಾದರೆ ಎರಡನೇದು ಜಿಂಕ್. ಜಿಂಕ್ ಇರುವಂಥ ಆಹಾರ ಪದಾರ್ಥಗಳು ಕೊಲಾಜಿನ್ ಜೊತೆಗೆ ನಾವು ತಗೊಂಡಾಗ ಏನಾಗುತ್ತಪ್ಪ ಅಂತಂದರೆ ಅದು ಕೊಲಾಜಿನ್ನು ಅದಕ್ಕೆ ಕೆಲಸ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಆಮೇಲೆ ಟಿಶ್ಯೂ ರಿಪೇರಿ ಆಗಿರ್ಬೋದು ಮತ್ತು ಒಂದು ಟಿಶ್ಯೂ ರೀಸ್ಟೋರ್ ಮಾಡಲಿಕ್ಕೆ ಈ ಪ್ರೋಟೀನು ತುಂಬ ಒಳ್ಳೆಯದಾಗುತ್ತೆ. ಈ ಜಿಂಕ್ ಇರುವಂಥ ಆಹಾರ ಪದಾರ್ಥಗಳು ತೊಗೊಂಡಾಗ ಕೊಲಾಜನ್ನು ಟಿಶ್ಯೂ ರಿಪೇರಿ ಮಾಡೋದಾಗಿರ್ಬೋದು ಮತ್ತು ಟಿಶ್ಯೂನ ರೀಸ್ಟೋರ್ ಮಾಡೋದಾಗಿರ್ಬೋದು, ಅದು ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತಂತ ಹೇಳ್ಬೋದು. ಆಮೇಲೆ ಈ ಜಿಂಕ್ ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂತಂದರೆ ಮೇನಾಗಿ ನಟ್ಸ್. ನಟ್ಸ್ ಅಪ್ಪ ಅಂದರೆ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಒಂದು ಸೀಡ್ಸ್ ಅನ್ಬೋದು, ಆಲ್ಮಂಡ್ ನಟ್ಸ್ ಅನ್ಬೋದು. ಆಮೇಲೆ ಅದೇ ಥರ ಒಂದು ಯಾವುದು ಕಾಳುಗಳು, ಆಮೇಲೆ ಲೆಗ್ಯೂಮ್ಸ್ಗಳು, ಆಮೇಲೆ ಬೀನ್ಸು, ಈ ಥರ ಇರುವಂಥ ಆಹಾರ ಪದಾರ್ಥಗಳು, ಮತ್ತು ಅದ್ರ ಜೊತೆಗೆ ಒಂದು ಸಿಸಿಮಿ ಎಳ್ಳು, ಈ ಥರ ಆಹಾರ ಪದಾರ್ಥಗಳು ತಗೊಳ್ಳೋದು ತುಂಬ ಒಳ್ಳೆಯದು. ಕಾಮನ್ ಆಗಿ ಕಾಪರ್ ಇರುವಂಥ ಆಹಾರ ಪದಾರ್ಥಗಳು ತಗೊಂಡಾಗ ಕೊಲ್ಯಾಜಿನ್ ಏನು ಫೈಬರ್ ಇದೆಯಲ್ಲ, ಅದಕ್ಕೆ ಅದು ಏನು ಮಾಡುತ್ತಪ್ಪ ಅಂದರೆ ಕೊಲ್ಯಾಜಿನ್ ಮ್ಯಾಟ್ರಿಕ್ಸ್ಗೆ ಸ್ಟ್ರೆಂತನ್ನು ಸ್ಟೆಬಿಲಿಟಿನ ಜಾಸ್ತಿ ಮಾಡುತ್ತೆ. ಅದರಿಂದ ನಮ್ಮ ಸ್ಕಿನ್ ಆಗಲಿ ಚೆನ್ನಾಗಿರುತ್ತೆ. ಆಮೇಲೆ ಕೊಲ್ಯಾಜಿನ್ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಕಾಪರ್ ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂದ್ರೆ ಮೇನಾಗಿ ಒಂದು ಗ್ರೀನ್ ಲೀಫಿ ವೆಜಿಟೇಬಲ್ಸು, ನಟ್ಸ್ ಆಗಿರ್ಬೋದು, ಸೀಡ್ಸ್ ಆಗಿರ್ಬೋದು, ಇವುಗಳನ್ನು ತಗೊಂಡಾಗ ಒಂದು ಯಾವುದು ಕೊಲ್ಯಾಜಿನ್ ಮ್ಯಾಟ್ರಿಕ್ಸು ಚೆನ್ನಾಗಿರುತ್ತೆ ಮತ್ತು ಸ್ಕಿನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಕೊಲಾಜಿನ್ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಪ್ರೊಲೈನ್ ಇರುವಂಥ ಆಹಾರ ಪದಾರ್ಥಗಳು ತಗೊಳ್ಳೋದು ತುಂಬ ಇಂಪಾರ್ಟೆಂಟು ಕೊಲಾಜಿನ್ ಪ್ರೊಡಕ್ಷನ್ಗೆ. ಯಾಕಂದರೆ ಕೊಲಾಜಿನ್ ಮೇನ್ ಆಗಿರೋದೇ ಪ್ರೊಲೈನಿಂದ, ಅಂದರೆ ಅಮಿನೋ ಆ್ಯಸಿಡ್ ಇದು ಪ್ರೊಲೈನ್ ಅನ್ನೋದು. ಇವುಗಳು ಆಹಾರ ಪದಾರ್ಥಗಳು ತೊಗೊಂಡ್ರಿಂದ ಒಂದು ಕೊಲಾಜಿನ್ ಪ್ರೊಡಕ್ಷನ್ನು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇವುಗಳು ಯಾವ್ಯಾವುದರಲ್ಲಿ ಸಿಗುತ್ತಪ್ಪ ಅಂತಂದರೆ ಒಂದು ಮಶ್ರೂಮ್ ಅಂತ ಹೇಳ್ಬೋದು, ಆಮೇಲೆ ಕ್ಯಾಬೇಜ್ ಅಂತ ಹೇಳ್ಬೋದು, ಆಮೇಲೆ ಎಸ್ಪೆಷಲಿ ಎಗ್ ವೈಟ್ ಅಂತ ಹೇಳ್ಬೋದು. ಆಮೇಲೆ ಇವುಗಳಲ್ಲೆಲ್ಲ ಸಿಗೋದ್ರಿಂದ ಈ ಪ್ರೊಲೈನ್ ಇರುವಂಥ ಆಹಾರ ಪದಾರ್ಥಗಳು ಜಾಸ್ತಿ ತೊಗೊಳ್ಳೋದು ಒಂದು ಮೇನಾಗಿ ಕೊಲಾಜಿನ್ ಪ್ರೊಡಕ್ಷನ್ಗೂ ಮತ್ತು ಕೊಲಾಜಿನ್ ಫಂಕ್ಷನ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಗ್ಲೈಸಿನ್ ಇರುವಂಥ ಆಹಾರ ಪದಾರ್ಥಗಳು ತಗೊಳ್ಳೋದ್ರಿಂದ ಕೂಡ ಒಂದು, ಯಾಕೆಂದರೆ ಗ್ಲೈಸಿನಿಂದ ಮಾಡಲ್ಪಟ್ಟಿರುತ್ತೆ ಈ ಕೊಲಾಜಿನ್. ಮೇನಾಗಿ ಗ್ಲೈಸಿನ್ನ 1/3 ಆಫ್ ಪಾರ್ಟ್ ಆಫ್ ಕೊಲಾಜಿನ್ನೇ ಇರುತ್ತೆ. ಕೊಲಾಜಿನ್ನಲ್ಲಿ 1/3 ಪಾರ್ಟ್ ಆಫ್ ಗ್ಲೈಸಿನೇ ಇರುತ್ತೆ. ಹಾಗಾಗಿ ಈ ಗ್ಲೈಸಿನ್ ಇರುವಂಥ ಆಹಾರಗಳನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ತೊಗೊಂಡಾಗ ಏನಾಗುತ್ತೆ, ಕೊಲಾಜಿನ್ ಪ್ರೊಡಕ್ಷನು ಮತ್ತು ಕೊಲಾಜಿನ್ ಫಂಕ್ಷನ್ನು ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಆಹಾರ ಪದಾರ್ಥಗಳೆಲ್ಲಪ್ಪ ಅಂತಂದರೆ ಒಂದು ಮೀಟ್ ಇರ್ಬೋದು, ರೆಡ್ ಮೀಟ್ ಇರ್ಬೋದು, ಪೀನಟ್ ಇರ್ಬೋದು, ಕಾಮನ್ ಆಗಿ ಈ ಒಂದು ಗ್ಲೈಸಿನ್ನು ಅಲ್ಲಿ ದೊರೆಯುವಂಥ ಆಹಾರ ಪದಾರ್ಥಗಳು. ಆಮೇಲೆ ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳು ತಗೊಳ್ಳೋದ್ರಿಂದ ಕಾಮನ್ ಆಗಿ ಏನಾಗುತ್ತಪ್ಪ ಅಂದರೆ ಈ ಫ್ಯಾಟ್, ಕಾಮನ್ ಆಗಿ ಒಮೆಗಾ 3 ಫ್ಯಾಟ್ ಅನ್ನೋದು ಇದೆಯಲ್ಲ, ಈ ಫ್ಯಾಟ್ ತಗೊಳ್ಳೋದ್ರಿಂದ ಒಂದು ಸ್ಕಿನ್ ಹೆಲ್ತ್ಗೆ ಒಳ್ಳೇದಾಗುತ್ತೆ. ಸ್ಕಿನ್ ಹೆಲ್ತ್ನ ಇದು ಪ್ರೊಟೆಕ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಈ ಕೊಲಾಜಿನ್ ಕೂಡ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳು ತಗೊಂಡಾಗ ಒಂದು ಕೊಲಾಜಿನ್ ಫಂಕ್ಷನ್ನು ಚೆನ್ನಾಗಿ ಮಾಡುತ್ತೆ ಮತ್ತು ಪ್ರೊಡಕ್ಷನ್ ಕೂಡ ಚೆನ್ನಾಗಿರುತ್ತೆ. ಕಾಮನ್ ಆಗಿ ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂತಂತಂದರೆ ಕಾಮನ್ ಆಗಿ ವಾಲ್ನಟ್ ಅನ್ಬೋದು, ಆಮೇಲೆ ಒಂದು ಫಿಶ್ ಅಂತ ಹೇಳ್ಬೋದು, ಆಮೇಲೆ ಫ್ಲೆಕ್ಸ್ ಸೀಡ್ಸ್ ಅಂತ ಹೇಳ್ಬೋದು. ಇವುಗಳನ್ನು ಮತ್ತು ಇದ್ರ ಜೊತೆಗೆ ಒಂದು ಸೀಡ್ಸ್ ಆಗಿರ್ಬೋದು, ನಟ್ಸ್ ಆಗಿರ್ಬೋದು ತೊಗೊಳೋದ್ರಿಂದ ಒಂದು ಫಂಕ್ಷನ್ ಆಗಲಿ ಮತ್ತು ಅದರ ಒಂದು ಪ್ರೊಡಕ್ಷನ್ ಆಗಲಿ ಕೊಲಾಜಿನ್ದು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
Antioxidant ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಂಡಾಗ ಕೊಲಾಜಿನ್ಗೆ ಹೆಲ್ಪ್ ಮಾಡುತ್ತೆ. ಯಾವ ಥರಪ್ಪ ಅಂದರೆ, ಫ್ರೀ ರ್ಯಾಡಿಕಲ್ಸ್ ಡ್ಯಾಮೇಜಿಂದ ಕೊಲಾಜಿನ್ನ ಕಾಪಾಡ್ತವೆ ಈ ಆ್ಯಂಟಿ ಆಕ್ಸಿಡೆಂಟ್ಗಳು. ಹಾಗಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳು ಇರುವಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ಜಾಸ್ತಿಯಾಗಿ ತಗೋಬೇಕು. ಆವಾಗ ಕೊಲಾಜಿನ್ಗೆ ಒಂದು ಫ್ರೀ ರ್ಯಾಡಿಕಲ್ ಡ್ಯಾಮೇಜಿಂದ ಕಾಪಾಡ್ಬೋದು. ಹಾಗಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂತಂದರೆ ಫ್ರೂಟ್ಸ್ ಆಗಿರ್ಬೋದು, ನಟ್ಸ್ ಆಗಿರ್ಬೋದು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಿರ್ಬೋದು, ಆಮೇಲೆ ಸೀಡ್ಸ್ ಆಗಿರ್ಬೋದು, ಆಮೇಲೆ ಕಲರ್ ಕಲರ್ ಇರುವಂಥ ಹಣ್ಣು ಹಂಪಲುಗಳು, ತರಕಾರಿಗಳು ತಗೊಳ್ಳೋದ್ರಿಂದ ಏನಾಗುತ್ತಪ್ಪ ಅಂದರೆ ಫ್ರೀ ರ್ಯಾಡಿಕಲ್ ಡ್ಯಾಮೇಜಿಂದ ಕೊಲಾಜಿನ್ನ ಕಾಪಾಡ್ಬೋದು. ರೀತಿಯಿಂದ ನಿದ್ದೆ ಮಾಡೋದ್ರಿಂದ ಕೂಡ ಕೊಲಾಜಿನ್ನು ಚೆನ್ನಾಗಿರುತ್ತೆ. ಹಾಗಾಗಿ ಒಳ್ಳೆ 6ರಿಂದ 7 ಅವರು ಇಲ್ಲ 8 ಅವರ್ ನಿದ್ದೆ ಮಾಡೋದ್ರಿಂದ ಕೂಡ ಕೊಲಾಜಿನ್ನು ಚೆನ್ನಾಗಿ ಇಟ್ಕೋಬೋದು. ಇಲ್ಲಪ್ಪ ಅಂತಂದರೆ ನೋಡಿ, ಯಾರು ನಿದ್ದೆ ಮಾಡಲ್ಲ ಅವರು ಸ್ಕಿನ್ ಎಲ್ಲ ಬೇಗ ಏನಾಗುತ್ತಪ್ಪ ಅಂದರೆ ರಿಂಕಲ್ಸ್ ಬರೋದಾಗಲಿ, ಸ್ಕಿನ್ ಒಂದು ಸ್ಟ್ರಕ್ಚರೇ ಹಾಳಾಗುತ್ತೆ. ಹಾಗಾಗಿ ನಿದ್ದೆ ಮಾಡೋದ್ರಿಂದ ಕೂಡ ಕೊಲಾಜಿನ್ಗೆ ಒಂದು ಹೆಲ್ಪ್ ಮಾಡಿದಾಗ ಆಗುತ್ತೆ, ಅದರ ಫಂಕ್ಷನ್ಸ್ ಕೂಡ ಚೆನ್ನಾಗಿ ಮಾಡ್ದಂಗೆ ಆಗುತ್ತೆ. ಅದು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ ಕೂಡ ಕೊಲಾಜಿನ್ ಪ್ರೊಡಕ್ಷನು ಚೆನ್ನಾಗಿರುತ್ತೆ, ಆಮೇಲೆ ಅದರ ಫಂಕ್ಷನ್ ಕೂಡ ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೋಡಿ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ ಸ್ಕಿನ್ ಟೋನ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಮತ್ತು ಅದರ ಒಂದು ಎಲಾಸ್ಟಿಸಿಟಿ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ರೆಗ್ಯುಲರ್ ಎಕ್ಸಸೈಸ್ ಮಾಡೋದ್ರಿಂದ ಕೊಲಾಜಿನ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ವಿಟಮಿನ್ ಎ ಇರುವಂಥ ಆಹಾರ ಪದಾರ್ಥಗಳಿಂದ ಕೂಡ ಒಂದು ಕೊಲಾಜಿನ್ಗೆ ತುಂಬ ಒಳ್ಳೆಯದು. ಮತ್ತು ವಿಟಮಿನ್ ಎ ಇರುವಂಥ ಆಹಾರ ಪದಾರ್ಥಗಳು ತಗೊಳ್ಳೋದ್ರಿಂದ ಕೂಡ ಕೊಲಾಜಿನ್ನು ಚೆನ್ನಾಗಿ ಕೆಲಸನೂ ಮಾಡುತ್ತೆ ಮತ್ತು ಪ್ರೊಡಕ್ಷನು ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ವಿಟಮಿನ್ ಎ ಇರುವಂಥ ಆಹಾರ ಪದಾರ್ಥಗಳಂದರೆ ಕ್ಯಾರೆಟು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಆಮೇಲೆ ಇದ್ರ ಜೊತೆಗೆ ಬ್ಯಾಡ್ ಹ್ಯಾಬಿಟ್ಸ್ ಏನಾದರೂ ಇತ್ತಪ್ಪ ಅಂದರೆ, ಏನಂದರೆ ಒಂದು ಸ್ಮೋಕಿಂಗ್ ಆಗಲಿ, ಡ್ರಿಂಕಿಂಗ್ ಆಗಲಿ, ಈ ಥರದ್ದು ಮಾಡೋದಾಗಲಿ, ಅವುಗಳನ್ನು ಹೊರಗಡೆ ಫುಡ್ ತಿನ್ನೋದಾಗಲಿ, ಇಲ್ಲಪ್ಪ ಅಂದರೆ ಜಂಕ್ ಫುಡ್ ತಿನ್ನೋದಾಗಲಿ, ಇಲ್ಲಪ್ಪ ಅಂದರೆ ಸಿಂಪಲ್ ಶುಗರ್ ತಿನ್ನೋದಾಗಲಿ, ಇವುಗಳು ಮಾಡೋದ್ರಿಂದ ಕೂಡ ಕೊಲಾಜಿನ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ, ಕೊಲಾಜಿನ್ ಹಾಳಾಗುತ್ತೆ. ಮತ್ತು ಈ ಸನ್ಲೈಟ್ ಏನು ಸನ್ಲೈಟ್ಗೆ ತುಂಬ ಎಕ್ಸ್ಪೋಸ್ ಆದರೆ ಒಂದು ಸ್ಕಿನ್ಗೆ UV ರೇಸಿಂದ ಕೊಲಾಜಿನ್ ಏನಾಗುತ್ತಪ್ಪ ಅಂದರೆ ಅಲ್ಲಿ ಒಂದು ಡಿಸ್ಟ್ರಾಯ್ ಆಗುತ್ತೆ ಅಂತ ಹೇಳ್ಬೋದು, ಇಲ್ಲಾಂದರೆ ಅದೊಂದು ಹಾಳಾಗುತ್ತೆ ಅಂತ ಹೇಳ್ಬೋದು ಈ ಕೊಲಾಜಿನ್, ಸ್ಕಿನ್ ಕೊಲಾಜಿನ್. ಹಾಗಾಗಿ ಆ ಒಂದು ಎಲ್ಲ ಇವೆಲ್ಲವುಗಳು ಮಾಡಿದಾಗ ಒಂದು ಎಷ್ಟಾಗುತ್ತೆ ಅಷ್ಟು ಸಮ್ಮರ್ ಟೈಮಲ್ಲೇ ಆಗಲಿ, ಒಂದು ಈ ಮಧ್ಯಾಹ್ನ ಟೈಮಲ್ಲಾಗಲಿ ಸ್ಕಿನ್ನಿಗೆ ಎಕ್ಸ್ಪೋಸ್ ಆಗದೆ ಇರೋದೇ ಒಳ್ಳೆಯದಂತ ಹೇಳ್ಬೋದು. ಆಮೇಲೆ ಇವೆಲ್ಲ ಮಾಡಿದಾಗ ಕೊಲಾಜಿನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. Okay friends, thank you.